ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಇವರು ಚನ್ನಗಿರಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಘಟನೆಯ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಪೊಲೀಸ್ ಸ್ಟೇಷನ್ ಅನ್ನ ಜಂಕ್ ಯಾರ್ಡ್ ಮಾಡ್ಕೊಳಕ ಯಾವುದು ಹಾಸ್ಪಿಟಲ್
Crime sub inspector
help desk ಯಾವ್ದಮ್ಮ? ಇಲ್ಲೇ ಮಾಡ್ತಾರೆ. ಯಾರು ಯಾರು ಆಪರೇಟ್ ಮಾಡೋರು?
S H O.
ಯಾರು ಆಪರೇಟ್ ಮಾಡೋರು? ಯಾರು? ಎಲ್ಲಿದ್ದಾನೆ? ಬರೀ ಇಲ್ಲಿ. ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆಯಾ? ಏನು ಕಾಲ್ಸ್ ಏನೇನು?
ಕಂಟ್ರೋಲ್.
ಏನ್ ಬರುತ್ತೆ ನಿನಗೆ? ಹ್ಮ್ ಇವತ್ತೇನು ಎಂಟ್ರಿ ಮಾಡಿದ್ಯಾ ತೋರ್ಸು. ಸಿಸ್ಟಮ್ ಅಲ್ಲಿ ತೋರ್ಸು, ಓಪನ್ ಮಾಡು.
Open ಮಾಡಬೇಕು ಎಸ್ ಎಚ್ ಸೆಂಟ್ರಿ.
ಬಾ ಈ ಕಡೆ ಬಾ.
ಎಷ್ಟು ಜನ ಎಂಟ್ರಿ ಮಾಡ್ತಾರೆ?
ಇವತ್ತೇನು ಸಿಸ್ಟಮ್ ಎಂಟ್ರಿ ಮಾಡಿದ್ದೆ ಸಿಸ್ಟಮ್ ಅಲ್ಲಿ? ಮತ್ತೆ ಯಾವಾಗ ಮಾಡ್ತೀಯಾ? ಯಾವಾಗ ಯಾವ ಮಾಡ್ತೀಯಾ? No, are they trained or no?
ಹಾಂ, they are trained, sir.
No, but if they are trained, why have they not entered?
ಅದನ್ನು ಮಾಡ್ಕೊಂಡು ಅದರಲ್ಲಿ.
ಇಲ್ಲ, ಇವತ್ತಿಂದ ಇವತ್ತೇ ಆಗ್ಬೇಕಲ್ವ? ಇವತ್ತಿಂದ ನಾಳೆ ಮಾಡ್ತೀರಾ?
ಇಲ್ಲ ಸರ್.
ಮತ್ತೆ ಯಾಕೆ ಮಾಡಿಲ್ಲ?
ಸೆಂಟ್ರಿ ಬುಕ್ಕಲ್ಲಿ ವಿಸಿಟರ್ಸ್.
ಇಲ್ಲಮ್ಮ, ಮಾಡ್ಬೇಕಲ್ಲ. ಇವತ್ತಿಂದ ಇವತ್ತೇ ಮಾಡಬೇಕು, ಇವತ್ತಿಂದ ನಾಳೆ ಮಾಡೋಕ್ಕಾಗಲ್ಲ.
ಇಲ್ಲ sir.
You will have to enter today only. If he is if he has trained, then you should know do it. What is ನೆನ್ನೆ ತೋರಿಸು ಹೋಗ್ಲಿ, ಓಪನ್ it.
C I D ಅವರು ಅದು ಲ್ಯಾಪ್ಟಾಪ್ ಸೀಸ್ ಮಾಡ್ಕೊಂಡು ಯಾರು ಸೆಂಟ್ರಿ ಇರ್ತಾರೆ ಆ ದಿವಸ ಅವ್ರು ಆಪರೇಟ್ ಮಾಡ್ತಾರೆ ಸರ್.
ನೋ, ಇವನ್ ಇವನು ಆಪರೇಟ್ ಮಾಡೋನು ಯಾರಮ್ಮ ಇಲ್ಲಿ? ಯಾರು ಆಪರೇಟ್ ಮಾಡೋನು?
ಒಂದು ಸಬ್ಮಿಷನ್ ಸರ್, ಅದು ಲ್ಯಾಪ್ಟಾಪ್ನ ಸಿ ಐ ಡಿ ಅವರು ಇನ್ವೆಸ್ಟಿಗೇಷನ್.
No, but system is here. Laptop ಪ್ರಶ್ನೆ ಅಲ್ಲ ಇದು. System is here, somebody has to operate, ಅಲ್ವೇನ್ರಿ? ಹಾಂ, what is the system?
Sir, software install ಮಾಡ್ಕೊಂಡು ಮಾಡ್ತಾರೆ.
Why are you keeping the system here?
ಅಲ್ಲಿ ಡೆಸ್ಕ್ಟಾಪ್ ಅಲ್ಲಿ.
No, no, ನನಗೆ ಇದು ಸ- ಸ- ಪ್ರತಿ ದಿವಸ ಅವ್ರವ್ರು ಮಾಡೋದು ಅವರೇ ಮಾಡಬೇಕಲ್ವಾ? ಇಷ್ಟು ಮಾಹಿತಿಯನ್ನ ತಗೊಳ್ಳೋದಕ್ಕೆ ಬಂದಿದ್ದೆ. ಯಾಕೆಂತಂದರೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸ್ ಸ್ಟೇಷನ್ಗೆ ದಾಂಧಲೆ ಮಾಡಿ ಪೊಲೀಸ್ನವ್ರ ವೆಹಿಕಲ್ಸ್ನೆಲ್ಲ ಡ್ಯಾಮೇಜ್ ಮಾಡಿ ಮಾಡಿರ್ತಕ್ಕಂಥದ್ದು ಒಂದು ಭಾಗ.
ಟಾಪರ್ ನಾವೇ ಮಾಡಕ್ಕೆ.
ಯಾರು ಯಾರು ವ್ಯಕ್ತಿ ಅವನು ಮಟ್ಕ ಆಡಿಸ್ತಾ ಇದ್ದ ಅಂತ ಹೇಳಿ ಅವನನ್ನು ಕರ್ಕೊಂಡು ಬಂದು ಅವನು ಸತ್ತಿದ್ದಾನೆ, ಅದು ಒಂದು ಭಾಗ. ಎರಡನ್ನೂ ಕೂಡ ಈಗಾಗಲೇ ನಾವು ತನಿಖೆಗೆ ಆದೇಶ ಮಾಡಿದ್ದೇವೆ. ತನಿಖೆ ಏನು ಬರುತ್ತೆ, ತನಿಖೆಯಲ್ಲಿ ವರದಿ ಏನು ಬರುತ್ತೆ, ಅದನ್ನು ಈಗ ಎಫ್ ಎಸ್ ಎಲ್ಗೂ ಕೂಡ ಅವರದ್ದು ಇದನ್ನು ಕಳಿಸಿದ್ದಾರೆ, ಯಾವ ರೀತಿ ಅವನು ಸತ್ತಿದ್ದಾನೆ ಅಂತ.
ಕೈ ತಗೊಳ್ರಣ.
ಅದೆಲ್ಲ ಬಂದ ಮೇಲೆ ನಮಗೆ ಸತ್ಯಾಂಶ ಗೊತ್ತಾಗುತ್ತೆ. ಅದ್ರ ಮೇಲೆ ಮುಂದೆ ಕ್ರಮ ಏನು ತಗೋಬೇಕು ಅದನ್ನು ತಗೊಳ್ತೀವಿ. ಅದಕ್ಕೆ ನಾನೇ ಶಿವಮೊಗ್ಗಕ್ಕೆ ಬಂದಿದ್ದೇನೆ. ಶಿವಮೊಗ್ಗದಲ್ಲಿ ಏನು ತಮ್ಗೆ ಗೊತ್ತಿದ್ದಾಗೆ ಇಪ್ಪತ್ತಾರನೇ ತಾರೀಕು ಪೊಲೀಸ್ ಸೂಸೈಡ್ ಏನಾಯಿತು, ಅದ್ರ ಬಗ್ಗೆ ಒಂದಿಷ್ಟು ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಮತ್ತು ಘಟನೆ ಬಗ್ಗೆ ನಾವು ಬೇರೆ ಬೇರೆ ಏನು ವಿಚಾರದಲ್ಲಿ ತಿಳ್ಕೊಳ್ಬೇಕು ಅಂತ ಬಂದು ಇಲ್ಲಿ ಈ ಘಟನೆ ಏನು ನಡೆದಿದೆ ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ.
ಸರ್, ಈ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ನಡೀತು ಸರ್. ತನಿಖೆ ಆಗದಲ್ಲೇ ಅಧಿಕಾರಿಗಳನ್ನ ಯಾಕೆ ಸರ್ ಅಮಾನತು ಮಾಡ್ತಾರೆ?
ಅದು ಯಾವಾಗಲೂ ಹಾಗೆ, ನಾವು ಮೇಲ್ನೋಟಕ್ಕೆ ಏನು ಗೊತ್ತಾಗ್ತದೆ ಅದನ್ನು ಇಮಿಡಿಯೇಟಾಗಿ ಕ್ರಮ ಮಾಡ್ತೀವಿ. ಆಮೇಲೆ ಅವರಿಲ್ಲ, ಅದರಲ್ಲಿ ಅವ್ರದ್ದೇನು ತಪ್ಪಿಲ್ಲ ಅಂದಾಗ ರೀ ರೀಇನ್ಸ್ಟೇಟ್ ಮಾಡ್ತೀವಿ. ಇದು part of the administrative process.
Sir, ಈಗ ಪಿ ಎಂ ರಿಪೋರ್ಟು ಹೃದಯ ಸಂಬಂಧಿ ಕಾಯಿಲೆ ಅಂದ್ಕೊಂಡು ರಿವೀಲ್ ಆಗಿದೆ ಇದೆ
ಬರಬೇಕು. ಅಲ್ಲಲ್ಲ, ನಾನು ಹೇಳೋದಲ್ಲಪ್ಪ, ಬರಬೇಕಲ್ಲ. ನಾನು ಹೆಂಗೆ ಹೇಳಿಲ್ಲ, ಬಂದರೆ ಅದನ್ನು ಪ್ರಕಟಣೆ ಮಾಡ್ತೀವಿ.
ರಿಪೋರ್ಟ್ ಬಂದಿದೆ ಅಂತಲ್ಲ ಸರ್, ಬಂದಿದೆ ಅಂತ ಹೇಳ್ತಾರೆ.
ಸರ್. ಪೊಲೀಸರ ಮೇಲೆ, ಠಾಣೆ ಮೇಲೆ ಕಲ್ತಿರೋಕೆ ಮೇನ್ ರೀಸನ್ ಏನು?
ಗೊತ್ತಿಲ್ವಲ್ಲ, ನೀವು ತೂರ್ದವ್ರನ್ನ ಕೇಳ್ಬೇಕು, ನಾನು ಕೇಳಿದ್ರೆ
ಅಲ್ಲ, ಯಾಕಂದ್ರೆ ಅವ್ರ ಕುಟುಂಬ ಅವ್ರ ಕುಟುಂಬದವ್ರ ಅವ್ರ ಕುಟುಂಬದವ್ರಲ್ಲ.
ಹಾಂ
ಈಗ ಆಲ್ರೆಡಿ ಇನ್ವೆಸ್ಟಿಗೇಷನ್ ಎಂಟು ದಿನ ಆಯ್ತು ಸರ್.
ಎಂಟು ದಿನನೂ ಆಗುತ್ತೆ, ಹತ್ತು ದಿನನೂ ಆಗುತ್ತೆ, ಹದಿನೈದು ದಿನನೂ ಆಗುತ್ತೆ. ಅದಕ್ಕೇನು ಸಮಯ ನಿಗದಿ ಮಾಡೋಕ್ಕಾಗೋದಿಲ್ಲ. ಕಲ್ತೂರಾಟ ಯಾರು ಮಾಡಿದ್ದಾರೆ ಅದನ್ನು ಸಿ ಸಿ ಟಿ ವಿನಲ್ಲಿ ಅವ್ರು ನೋಡ್ಕೊಂಡಿದ್ದಾರೆ. ಸಿ ಸಿ ಟಿ ವಿನಲ್ಲಿ ಯಾರು ತಪ್ಪಿತಸ್ಥರು ಅಂತ ಕಾಣಿಸ್ತದೆ ಅದರಲ್ಲಿ ಕಾಣ್ತಾರೆ. ಕಲ್ತೂರವರು ಅಥವಾ ಗಲಾಟೆ ಮಾಡೋರು, ಜೀಪನ್ನು ಟಾಪಲ್ ಮಾಡೋರು, ಅವರೆಲ್ಲ ಆ ಸಿ ಸಿ ಟಿ ವಿನಲ್ಲಿ ಏನು ಕಾಣಿಸ್ತಾರೆ ಅವ್ರನ್ನ ಕರ್ಕೊಂಡು ಬಂದು ಅವರಿಗೇನು ಶಿಕ್ಷೆ ಮಾಡಬೇಕು ಅದು ಮಾಡ್ತಾರೆ.
ಸರ್, ಈಗ ಚನ್ನಗಿರಿ ತಾಲೂಕಿನ ಪೊಲೀಸ್ ಠಾಣೆ ಭಾರಿ ಪುರಾತನವಾದ ಪೊಲೀಸ್ ಠಾಣೆ ಸರ್.
ಸರ್, ಈಗ ಪ್ರಜ
ಆದರೆ ಸಿಬ್ಬಂದಿಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ.
ಹೌದು, ಇಡೀ ರಾಜ್ಯದಲ್ಲಿ ಕಡಿಮೆ ಇದೆ.
ಅಲ್ಲ
ಇಡೀ ರಾಜ್ಯದಲ್ಲಿ ನಾಲ್ಕು ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿಲ್ಲ, ಅದಕ್ಕೋಸ್ಕರ ಕಡಿಮೆ ಆಗಿದೆ.
ಸಾಕಣ ಸುಮ್ಮನೆ ಸಾಕು.
ಅದನ್ನು ಈಗ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಪ್ರಾರಂಭ ಮಾಡಿದ್ದೀವಿ ನಾವು. ಈಗಾಗಲೇ ಒಂದಷ್ಟು ರೆಕ್ರೂಟ್ಮೆಂಟ್ ಮಾಡಿದ್ದೇವೆ. ಅದನ್ನು ಟ್ರೈನಿಂಗ್ ಮುಗಿಸಿದ ತಕ್ಷಣ ಅವ್ರನ್ನೆಲ್ಲ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗಳಿಗೆ ಕೊಡ್ತೀವಿ, ಎಲ್ಲೆಲ್ಲಿ ಕಡಿಮೆ ಇದೆ
ನಲ್ ನಲ್ಲೂ Nallur Nallur ಒಂದು ಪೊಲೀಸ್ ಸ್ಟೇಷನ್ ಮಾಡಬೇಕು ಅಂತ ಪ್ರಸ್ತಾವನೆ ನಿಮಗೆ ಬಂದಿದೆ ಸರ್,
Sir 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 Prajwal Ra Prajwal Revanna sir
ಹೌದು, ಬಂದಿದೆ
ಭಾಳ ಸಲ ಬಂದಿದೆ. ಅದನ್ನು ಅಪ್ಗ್ರೇಡ್ ಮಾಡಿಸಿ ಸರ್.
ಬಂದಿದೆ ಪ್ರಸ್ತಾವನೆಯನ್ನು ಕಳಿಸೋದಕ್ಕೆ ಎಸ್ ಪಿ ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ನಾವಿಬ್ಬರು ಸೊ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ನಾನು ಇಬ್ಬರು ಹೇಳಿದ್ದೇವೆ. ಅದು ಬಂದ ಮೇಲೆ ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀವಿ.
sir Prajwal ರೇವಣ್ಣಂದು ಎಲ್ಲಿದೆ ಸರ್ ಮಾಹಿತಿ?
ಏನು ಅವ್ರದ್ದು
ಪ್ರಜ್ವಲ್ ರೇವಣ್ಣ ಅವ್ರಿಗೆ ಆದರೆ
ಈಗೇನು ಫ್ಲೈಟ್ ಐತಿಯಾರ ಅಂದ್ಕೊಂಡು ಮಾಹಿತಿ.
ಗೊತ್ತಿಲ್ಲ ನನಗೆ, ನೀವು ಹೇಳ್ಬೇಕು.
ಅಲ್ಲ, ಸಿ ಎಂ ಸಭೆ ಮಾಡ್ತಿದ್ದಾರೆ.
ನೀವೇ ಅಲ್ಲಿ ಹೊಡಿತಾ ಬಿದ್ದಿದ್ದೀರ ಏನೋ ಅವನು ಇಷ್ಟು ಕೆ ಜಿ ಇದು ಏನೋ ಬ್ಯಾಗು, ಎಷ್ಟು ಅಗಲ ಬ್ಯಾಗು, ದೊಡ್ಡ ಬ್ಯಾಗು, ಸಣ್ಣ ಬ್ಯಾಗು ಎಲ್ಲ ನೀವೇ ಹೇಳ್ತಾ ಇದ್ದೀರಪ್ಪ.
ಈ ಕೃತ್ಯಕ್ಕೆ ಸಂಬಂಧಪಟ್ಟಂಗೆ ಎಷ್ಟು
ಅಲ್ಲ ಸರ್, ಸಿ ಎಂ ಸಿ ಎಂ ಸಭೆ ಮಾಡ್ತೀರಂದ್ರೆ ಸರ್.
ಹಾಂ, ಹೌದು, ಅದು ನಾನು ಇಲ್ಲಿ ಬಂದೆ, ಅದಕ್ಕೋಸ್ಕರ ಅವರು ಅವ್ರು ಹೇಳಿದರು ಸಭೆ ಮಾಡೋಣ, ಮಾಡಬೇಕು, ನೀವು ಶಿವಮೊಗ್ಗದಲ್ಲಿದ್ದರೆ ನೀವೇ ಮಾಡಿ ಪರವಾಗಿಲ್ಲ ಅಂತ ಹೇಳಿದರು.
ಹಾಂ ಸರ್, ಅದು ಸಂಬಂಧಪಟ್ಟಂಗೆ
ಮಾಡ್ತಾ ಇದ್ದಾರೆ.
ಕೃತ್ಯಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಸರ್ ಇದುವರೆಗೂ
ಸರ್, ಭ್ರೂ
ಯಾವುದಕ್ಕೆ?
ಈ ಪ್ರಕರಣದಲ್ಲಿ ಸರ್?
ಈ ಪ್ರಕರಣದಲ್ಲಿ ಸುಮಾರು ಮೂವತ್ತು ಜನಕ್ಕೆ ಮಾಡಿದ್ದಾರೆ, ಮೂವತ್ತು ಮೂವತ್ತಾರು.
ಸರ್ ಸರ್ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಂಗೆ ಮಂಡ್ಯ ಮತ್ತು ಬಾಗಲಕೋಟೆ ತುಂಬ ಕೇಸಸ್ ಆಗ್ತಿದ್ದಾವೆ. ಇದು
ಇಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಯಾರ್ಯಾರ ಮೇಲೆ ಯಾರು ಅದರಲ್ಲಿ ಭಾಗಿಗಳಾಗಿದ್ದಾರೆ ಅದನ್ನೆಲ್ಲ ತನಿಖೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅದನ್ನೆಲ್ಲ ತಗೊಳ್ತಾ ಇದ್ದಾರೆ. ಡಾಕ್ಟರ್ಸ್ಗಳ ಬಗ್ಗೆ ಅಥವಾ ಫೇಕ್ ಡಾಕ್ಟರ್ಸ್ಗಳು ಯಾರು ಇದ್ದಾರೆ ಅವ್ರ ಬಗ್ಗೆ, ಆಮೇಲೆ ಎಕ್ವಿಪ್ಮೆಂಟ್ಗಳನ್ನ ಇಟ್ಕೊಂಡಿರೋರ ಬಗ್ಗೆ ಅದೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಅದು ದಿನನಿತ್ಯ ಅವ್ರ ಗಮನಕ್ಕೆ ಬಂದಾಗೆಲ್ಲ ಅದನ್ನು ಅವ್ರಿಗೇನು ಕಾನೂನು ಪ್ರಕಾರ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಅದು ರಾಜ್ಯದಲ್ಲಿ ಇಂಥ ಘಟನೆಗಳು ನಡಿಬಾರ್ದು ಅನ್ನೋದಕ್ಕೆ ಎಲ್ಲ ಪ್ರಯತ್ನನೂ ಸರ್ಕಾರ ಮಾಡ್ತಾ ಇದೆ.
ಈಗ ಭೇಟಿ ನೀಡಿ ನೀವು ಏನು ಆದೇಶ ಮಾಡಿದ್ರಿ ಸರ್ ನಿಮ್ಮ ಅಧಿಕಾರಿಗಳಿಗೆ? ಈಗ ನೀವು ಭೇಟಿ ಬಂದು ಭೇಟಿ ಮಾಡಿದಿರಿ ಸರ್, ಏನು ಆದೇಶ?
ಅದು ನಿಮಗೆ ಅದನ್ನು ನಿಮ್ಗೆ ಹೇಳಕ್ಕ ಹಾಂ ಅಲ್ಲ ರೀ, ನಾವು ಮೌಖಿಕವಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಪೊಲೀಸ್ ಭಾಷೆ, ಪೊಲೀಸು ಪ್ರೊಸೀಜರು ಅದರ ಬಗ್ಗೆ ಮಾತಾಡಿರ್ತೀನಿ. ಅದನ್ನು ನಿಮಗೆ ಮಾಧ್ಯಮಕ್ಕೆ ಹೇಳೋಕ್ಕಾಗುತ್ತೆ.
ಲಾ ಆ್ಯಂಡ್ ಆರ್ಡರ್ ಸಿಚುಯೇಷನ್ ಬಗ್ಗೆ ಬಿ ಜೆ ಪಿಯವರು.
Audio Jungle.